Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಅದು ಜಗತ್ತಿನ ಪುಟ್ಟ ರಾಷ್ಟ್ರ. ಅಲ್ಲಿನ ಜನಸಂಖ್ಯೆ ಕೇವಲ ಒಂದು ಕೋಟಿ. ಒಂದು ಕಾಲದಲ್ಲಿ ಬಡತನದಲ್ಲೇ ತುಂಬಿದ್ದ ದೇಶವೀಗ ವಿಶ್ವದ ಪವರ್ಫುಲ್ ರಾಷ್ಟ್ರ ಅಂತನಿಸಿಕೊಂಡಿದೆ. ಹತ್ತಾರು ಬಾರಿ ಶತ್ರು ರಾಷ್ಟ್ರಗಳ ವಿರುದ್ಧ ಯುದ್ಧ ನಡೆಸಿದ್ರೂ ಈ ದೇಶ ಒಮ್ಮೆಯೂ ಸೋತ ಉದಾಹರಣೆಯೇ ಇಲ್ಲ. ಕುಡಿಯೋಕೆ ನೀರೇ ಇಲ್ಲದಿದ್ರೂ ಆಧುನಿಕ ರೀತಿಯಲ್ಲಿ ಕೃಷಿ ಮಾಡುವ ಮೂಲಕ ವಿಶ್ವದಲ್ಲಿಯೇ ನಂಬರ್ ಒನ್ ಕೃಷಿ ದೇಶ ಎನಿಸಿಕೊಂಡಿದೆ. ಶಾಲಾ ಮಕ್ಕಳೇ ತಯಾರಿಸಿರುವ ಉಪಗ್ರಹ ಉಡಾಯಿಸಿ ವಿಜ್ಞಾನ ಲೋಕಕ್ಕೆ ಸವಾಲೆಸೆದಿದೆ. ಅಪಮಾನ, ಅವಮಾನ, ಪಲಾಯನದ ನಡುವಲ್ಲೇ ಗೆದ್ದು ಬೀಗಿದ ಇಸ್ರೇಲ್ನ ರೋಚಕ ಸ್ಟೋರಿ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟವಾದ್ರೆ ವಿಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ. ಇಸ್ರೇಲ್ ವಿಶ್ವದ ಅತ್ಯಂತ ಸಣ್ಣ ದೇಶ. ಯಹೂದಿಗಳಿಗಾಗಿಯೇ ವಿಶ್ವದಲ್ಲಿ ಇರುವ ಏಕೈಕ ದೇಶವೂ ಹೌದು. ಇಸ್ರೇಲ್ ಸದ್ಯ ಇರಾನ್ ಜೊತೆಗೆ ಸಂಘರ್ಷ ನಡೆಸ್ತಿದೆ. ಪುಟ್ಟ ದೇಶವಾಗಿದ್ರೂ ಕೂಡ ದೈತ್ಯ ಇರಾನ್ ದೇಶದ ಒಳಗೆ ನುಗ್ಗಿ ಹೊಡೆಯುವ ತಾಕತ್ತು ಪ್ರದರ್ಶಿಸಿದೆ. ಇಸ್ರೇಲ್ ಬೆಂಬಲಕ್ಕೆ ವಿಶ್ವದ ಬಲಾಢ್ಯ ರಾಷ್ಟ್ರಗಳೇ ನಿಂತಿವೆ. ಇಸ್ರೇಲ್ ವಿರುದ್ಧದ ಯುದ್ಧದಲ್ಲಿ ಇರಾನ್ ನೆಲ ಕಚ್ಚಿದೆ. ಇರಾನ್ ಜೊತೆಗೆ ಮಾತ್ರವಲ್ಲ, ಸ್ವಾತಂತ್ರ್ಯ ನಂತರದಲ್ಲಿ ಇಸ್ರೇಲ್ ಹತ್ತಾರು ಯುದ್ಧಗಳನ್ನ ಕಂಡಿದ್ರೂ ಈವರೆಗೂ ಒಂದೇ ಒಂದು ಯುದ್ಧದಲ್ಲಿ ಸೋತಿಲ್ಲ. ಅತಿ ಕಡಿಮೆ ಜನಸಂಖ್ಯೆ, ಪುಟ್ಟ ರಾಷ್ಟ್ರವಾಗಿರೋ ಇಸ್ರೇಲ್ ವಿಶ್ವದ ಪವರ್ಫುಲ್ ದೇಶವಾಗಿದ್ದು ಹೇಗೆ ಗೊತ್ತಾ? ಶತ್ರುಗಳ ವಿರುದ್ಧ ಸೋಲನ್ನೇ ಕಾಣದ ಇಸ್ರೇಲ್. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಸ್ರೇಲ್ ಸ್ವಾತಂತ್ರ್ಯವನ್ನ ಪಡೆದಿತ್ತು. ಭಾರತ ಸ್ವಾತಂತ್ರ್ಯ ಪಡೆದ ಒಂಬತ್ತು ತಿಂಗಳ ಬಳಿಕ ಇಸ್ರೇಲ್ಗೆ ಸ್ವತಂತ್ರ ದೇಶದ ಮಾನ್ಯತೆ ಸಿಕ್ಕಿತ್ತು. ಅಮೆರಿಕ ಮೊದಲು ಮಾನ್ಯತೆ ಕೊಟ್ರೆ ನಂತರ ಇಸ್ರೇಲ್ಗೆ ಮಾನ್ಯತೆ ಕೊಟ್ಟಿದ್ದೇ ಭಾರತ. ಇದೇ ಕಾರಣದಿಂದಲೇ ಭಾರತ ಇಸ್ರೇಲ್ ಇಂದಿಗೂ ಮಿತ್ರ ರಾಷ್ಟ್ರವಾಗೇ ಉಳಿದುಕೊಂಡಿದೆ. ಭಾರತದ ತಂಟೆಗೆ ಯಾರೇ ಬಂದರೂ ಇಸ್ರೇಲ್ ಮೊದಲು ಮುಂದೆ ಬಂದು ನಿಲ್ಲುತ್ತೆ. ಇಡೀ ವಿಶ್ವದಲ್ಲಿಯೇ ಬಲಿಷ್ಠ ರಾಷ್ಟ್ರ ಎನಿಸಿಕೊಂಡಿರೋ ಇಸ್ರೇಲ್ ಸ್ವಾತಂತ್ರ್ಯ ಪಡೆದ ಹೊತ್ತಲ್ಲಿ ಬಡರಾಷ್ಟ್ರವಾಗಿತ್ತು. ಯಹೂದಿಗಳ ಹೋರಾಟದ ಫಲವಾಗಿ ಇಸ್ರೇಲ್ ರಾಷ್ಟ್ರವಾಗಿ ಹೊರಹೊಮ್ಮಿತ್ತು. ಆದರೆ ಕಿತ್ತು ತಿನ್ನೋ ಬಡತನವಿತ್ತು. ಮತ್ತೊಂದೆಡೆಯಲ್ಲಿ ಶತ್ರು ರಾಷ್ಟ್ರಗಳು ಇಸ್ರೇಲ್ ವಿರುದ್ಧ ಮುಗಿಬಿದ್ದಿದ್ವು. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಇಂದಿನವರೆಗೂ ಇಸ್ರೇಲ್ ಹತ್ತಾರು ಯುದ್ಧಗಳನ್ನ ಮಾಡಿದೆ. ಅದರಲ್ಲೂ ಪ್ಯಾಲೆಸ್ತೇನ್ ಅನ್ನುವ ನೆರೆಯ ದೇಶ ನೂರಾರು ಬಾರಿ ಬಾಂಬ್ ಸ್ಫೋಟಿಸಿದೆ. ಆದರೂ ಇಸ್ರೇಲ್ ಇದುವರೆಗೂ ಶತ್ರುಗಳ ಎದುರು ಸೋಲನ್ನೇ ಕಂಡಿಲ್ಲ. ಇಸ್ರೇಲ್ ದೇಶ ತಲೆ ತಗ್ಗಿಸೋದಕ್ಕೆ ವಿಶ್ವದ ಯಾವುದೇ ಶಕ್ತಿಯಿಂದಲೂ ಸಾಧ್ಯವಾಗಲೇ ಇಲ್ಲ. ಇಸ್ರೇಲ್ ತನ್ನ ಸುತ್ತಮುತ್ತಲಿನ ಎಲ್ಲ ದೇಶಗಳ ವಿರುದ್ಧವೂ ಯುದ್ಧ ಮಾಡಿದೆ. ಇಸ್ರೇಲ್ ಮೊದಲ ಬಾರಿಗೆ ಯುದ್ಧ ಮಾಡಿದಾಗ ಅದರ ಜನಸಂಖ್ಯೆ ಕೇವಲ ಐದು ಲಕ್ಷ. ಆದರೆ ವಿರೋಧಿ ದೇಶದ ಜನಸಂಖ್ಯೆ ಬರೋಬ್ಬರಿ ಆರು ಕೋಟಿ. ಆದರೂ ಇಸ್ರೇಲ್ ವಿರೋಧಿಗಳಿಗೆ ಸೋಲಿನ ರುಚಿ ತೋರಿಸಿತ್ತು. ಜಗತ್ತಿನ ಯಾವ ದೇಶಗಳು ಇಸ್ರೇಲ್ಗೆ ಬೆಂಬಲ ನೀಡದೇ ಇದ್ರೂ ಕೂಡ ಇದುವರೆಗೂ ಇಸ್ರೇಲ್ ಯಾವ ಯುದ್ಧವನ್ನು ಸೋತಿಲ್ಲ. ಹತ್ತಾರು ಬಾರಿ ಯುದ್ಧ ನಡೆದರೂ ಕೂಡ ವಿಶ್ವದ ಮುಂದೆ ಇಸ್ರೇಲ್ ಎದೆಯುಬ್ಬಿಸಿ ನಿಲ್ತಿದೆ. ಅಷ್ಟೇ ಅಲ್ಲ, ವಿಶ್ವದ ಪವರ್ಫುಲ್ ದೇಶವಾಗಿ ಹೊರಹೊಮ್ಮಿದೆ.
ಬಡರಾಷ್ಟ್ರ ಶ್ರೀಮಂತವಾಗಿದ್ದ ಹೇಗೆ? ಕೇವಲ ಯುದ್ಧಗಳನ್ನೇ ಕಂಡಿದ್ದ ದೇಶದಲ್ಲಿ ಹೇಳಿಕೊಳ್ಳುವಂತಹ ಸಂಪತ್ತಿರಲಿಲ್ಲ. ಆದರೂ ಆರ್ಥಿಕತೆಯಲ್ಲಿ ಶ್ರೀಮಂತ ಆಗಿರೋದ್ರ ಹಿಂದೆ ಇಸ್ರೇಲ್ನ ಚಾಣಾಕ್ಷತೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಇಸ್ರೇಲ್ನಲ್ಲಿರುವ ಅಂಗಡಿ, ಹೋಟೆಲ್ ಸೇರಿದಂತೆ ಎಲ್ಲ ವ್ಯವಹಾರವನ್ನ ಸರ್ಕಾರವೇ ನಡೆಸ್ತಿತ್ತು. ಇದರಿಂದಾಗಿ ಇಸ್ರೇಲ್ ಸಾಕಷ್ಟು ಬಾರಿ ಆರ್ಥಿಕ ಹಿನ್ನಡೆಯನ್ನು ಕಂಡಿತು. ಸಾವಿರದ ಒಂಬೈನೂರ ಎಂಬತ್ತೈದರ ಸುಮಾರಿಗೆ ಇಸ್ರೇಲ್ನ ತಲಾ ಆದಾಯ ಆರು ಸಾವಿರದ ಆರುನೂರು ಡಾಲರ್, ಹಣದುಬ್ಬರ ಶೇಕಡ ನಾನ್ನೂರಕ್ಕಿಂತಲೂ ಅಧಿಕವಾಗಿತ್ತು. ಇಸ್ರೇಲ್ ಈ ಹೊತ್ತಲ್ಲಿ ಮಿಲಿಟರಿಗಾಗಿ ಅಧಿಕ ಹಣವನ್ನು ವ್ಯಯಿಸ್ತಾ ಇತ್ತು. ಆದರೆ ಇದೇ ಹೊತ್ತಲ್ಲಿ ಇಸ್ರೇಲ್ ತೆಗೆದುಕೊಂಡ ಆರ್ಥಿಕ ನೀತಿ ದೇಶದ ದಿಕ್ಕನ್ನೇ ಬದಲಾಯಿಸಿಬಿಟ್ಟಿತ್ತು. ಇಸ್ರೇಲ್ನ ಚಾಣಾಕ್ಷ ನೀತಿ ಹೇಗಿತ್ತು ಅಂದ್ರೆ, ಇಸ್ರೇಲ್ ಇಂದು ವಿಶ್ವದ ಮೂರನೇ ಶ್ರೀಮಂತ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ವಲಸಿಗ ಯಹೂದಿಗಳಿಂದ ದೇಶದ ಅಭಿವೃದ್ಧಿ. ಇಸ್ರೇಲ್ ಸಾವಿರದ ಒಂಬೈನೂರ ತೊಂಬತ್ಮೂರರ ನಂತರದಲ್ಲಿ ಸಾಕಷ್ಟು ಕಂಪನಿಗಳಲ್ಲಿ ಹೂಡಿಕೆಯನ್ನು ಆರಂಭಿಸಿತ್ತು. ತನ್ನ ಬಜೆಟ್ನ ಶೇಕಡ ಮೂವತ್ತರಷ್ಟು ಹಣವನ್ನ ಸೇನೆಗೆ ವ್ಯಯಿಸಿತ್ತು. ಇಸ್ರೇಲ್ ಹೂಡಿಕೆಯ ಹಣ ಕೇವಲ ಮೂರೇ ಮೂರು ವರ್ಷಗಳಲ್ಲಿ ದುಪ್ಪಟ್ಟಾಗಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಅಮೆರಿಕ, ಯುರೋಪ್ನಿಂದ ವಲಸಿಗರು ಇಸ್ರೇಲ್ಗೆ ಬರೋದಕ್ಕೆ ಶುರು ಮಾಡಿದ್ರು. ಆದರೆ ಸೋವಿಯತ್ ರಷ್ಯಾ ವಿಭಜನೆ ಆಗುತ್ತಲೇ ಸೋವಿಯತ್ನಲ್ಲಿದ್ದ ಯಹೂದಿಗಳು ತನ್ನ ತಾಯ್ನಾಡಿನತ್ತ ಬರೋದಕ್ಕೆ ಶುರು ಮಾಡಿದ್ರು. ರಷ್ಯಾದಿಂದ ಇಸ್ರೇಲ್ಗೆ ವಲಸೆ ಬಂದ ಯಹೂದಿಗಳು ಶ್ರೀಮಂತರಾಗಿದ್ರು, ಮಾತ್ರವಲ್ಲ ವಿದ್ಯಾವಂತರೂ ಆಗಿದ್ರು. ಒಡೆದ ರಷ್ಯಾ, ಅಭಿವೃದ್ಧಿ ಆಯಿತು ಇಸ್ರೇಲ್. ಸೋವಿಯತ್ ರಷ್ಯಾ ವಿಭಜನೆಯಿಂದಾಗಿ ಇಸ್ರೇಲ್ಗೆ ಬರೋಬ್ಬರಿ ಏಳು ಲಕ್ಷ ವಲಸಿಗರು ಬಂದ್ರೆ ಇವರಲ್ಲಿ ಐವತ್ತೇಳು ಸಾವಿರ ಮಂದಿ ಇಂಜಿನಿಯರ್, ಹನ್ನೆರಡು ಸಾವಿರ ಮಂದಿ ಡಾಕ್ಟರ್, ಉಳಿದಂತೆ ಅಧಿಕ ಸಂಖ್ಯೆಯಲ್ಲಿ ವಿಜ್ಞಾನಿಗಳು, ತಂತ್ರಜ್ಞರು, ಪ್ರೊಫೆಸರ್ಗಳೇ ತುಂಬಿದ್ರು. ಇದಕ್ಕೂ ಮೊದಲೇ ಇಸ್ರೇಲ್ ಕಡ್ಡಾಯ ಮಿಲಿಟರಿ ಸೇವೆಯನ್ನ ಜಾರಿಗೆ ತಂದಿತ್ತು. ಹೀಗಾಗಿ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲದೆ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರೂ ಕೂಡ ದೇಶದ ಸೇನೆ ಸೇರೋದು ಕಡ್ಡಾಯವಾಗಿತ್ತು. ಇಸ್ರೇಲ್ ಅಧ್ಯಕ್ಷರು ಕೂಡ ಮಾಜಿ ಯೋಧರೇ ಆಗಿರ್ತಾರೆ. ಸೇನೆ ಮಾತ್ರವಲ್ಲ, ದೇಶದ ಪ್ರತಿ ಕ್ಷೇತ್ರದಲ್ಲಿಯೂ ಸಂಶೋಧನೆಗಳು ನಡೆಯೋದಕ್ಕೆ ಶುರುವಾಯಿತು. ಇಸ್ರೇಲ್ ಮಿಲಿಟರಿಗೆ ಅತಿ ಹೆಚ್ಚು ಹಣವನ್ನ ವಿನಿಯೋಗಿಸಿತು. ಇದೇ ಕಾರಣದಿಂದಲೇ ಇಸ್ರೇಲ್ ವಿಶ್ವದ ಬಲಿಷ್ಠ ಮಿಲಿಟರಿ ಶಕ್ತಿಯನ್ನು ಹೊಂದೋದಕ್ಕೆ ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿ ಹೊಸ ಸ್ಟಾರ್ಟ್ಅಪ್ಗಳಿಗೆ ಇಸ್ರೇಲ್ ಆರ್ಥಿಕ ನೆರವನ್ನು ನೀಡಿತು. ಇದೇ ಕಾರಣದಿಂದಲೇ ಗೂಗಲ್ ಆಪ್ನಂತಹ ಹತ್ತಾರು ಕಂಪನಿಗಳು ತಂತ್ರಜ್ಞಾನಕ್ಕಾಗಿ ಇಸ್ರೇಲನ್ನೇ ಆಶ್ರಯಿಸಿಕೊಂಡಿವೆ. ಕುಡಿಯುವ ನೀರಿಗೂ ಬರ, ಕೈಗಾರಿಕೆ, ಕೃಷಿಗೆ ಉಪ್ಪು ನೀರು. ಇಸ್ರೇಲ್ ಅತ್ಯಧಿಕವಾಗಿ ಗುಡ್ಡಗಾಡು ಪ್ರದೇಶದಿಂದಲೇ ಕೂಡಿರೋ ದೇಶ. ಇಲ್ಲಿ ಮಳೆ ಸರಿಯಾಗಿ ಸುರಿಯೋದೇ ಇಲ್ಲ, ಕುಡಿಯೋ ನೀರಿಗೂ ಬರ. ಆದರೂ ಇಸ್ರೇಲ್ ಆಧುನಿಕ ಕೃಷಿಯಲ್ಲಿ ವಿಶ್ವದ ಅಗ್ರ ದೇಶಗಳ ಸಾಲಿನಲ್ಲಿ ನಿಂತಿದೆ. ಇಸ್ರೇಲ್ ತಂತ್ರಜ್ಞಾನ ಇಂದು ವಿಶ್ವದಾದ್ಯಂತ ಮಾದರಿಯಾಗಿದೆ. ಇಸ್ರೇಲ್ ನೀರಿನ ಕೊರತೆ ಉಂಟಾಗುತ್ತಲೇ ಸರೋವರದ ಉಪ್ಪು ನೀರನ್ನೇ ಸಿಹಿ ನೀರಾಗಿ ಪರಿವರ್ತಿಸಿ ಕೃಷಿ ಕೈಗಾರಿಕೆಗೆ ನೀಡ್ತಿದೆ. ಡ್ರೈನೇಜ್ ನೀರನ್ನ ಶುದ್ಧೀಕರಿಸಿ ಕೃಷಿ ಚಟುವಟಿಕೆಗಳಿಗೆ ಬಳಸಿಕೊಳ್ಳುತ್ತಿದೆ. ನೀರಿನ ಮೂಲವನ್ನ ಹಾಳು ಮಾಡದೆ ನೀರನ್ನ ಉಳಿಸುವ ಕಾರ್ಯವನ್ನ ಕಟ್ಟುನಿಟ್ಟಾಗಿ ಮಾಡ್ತಿದೆ. ಉಪ್ಪು ನೀರನ್ನೇ ಬಳಸಿ ಕೃಷಿ ಕೈಗಾರಿಕೆಯಲ್ಲಿ ವಿಶ್ವದಲ್ಲಿಯೇ ಅಗ್ರಸ್ಥಾನಕ್ಕೇರಿದೆ. ಅಷ್ಟೇ ಅಲ್ಲ, ಜಿಡಿಪಿಯಲ್ಲಿಯೂ ಏರಿಕೆಯನ್ನ ಕಾಣುತ್ತಲೇ ಇದೆ.
ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಿದ ವಿಶ್ವದ ದೇಶಗಳು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಐವತ್ತು ಟನ್ ಟೊಮ್ಯಾಟೊ ಬೆಳೆದ್ರೆ ಇಸ್ರೇಲ್ ಮುನ್ನೂರು ಟನ್ ಟೊಮ್ಯಾಟೊ ಬೆಳೆಯುತ್ತೆ. ಅಷ್ಟೇ ಅಲ್ಲ, ಹೈನುಗಾರಿಕಾ ಕ್ಷೇತ್ರದಲ್ಲಿಯೂ ಇಸ್ರೇಲ್ ಕ್ರಾಂತಿಯನ್ನೇ ಮಾಡಿದೆ. ಹಾಲು ಉತ್ಪಾದನೆಯಲ್ಲಿ ಇಸ್ರೇಲ್ ಎತ್ತಿದ ಕೈ. ಇಸ್ರೇಲ್ನ ದನ ಪ್ರತಿ ವರ್ಷ ಹನ್ನೆರಡು ಸಾವಿರ ಲೀಟರ್ ಹಾಲು ನೀಡುತ್ತೆ ಅಂದ್ರೆ ನೀವು ನಂಬ್ತೀರಾ ಹೇಳಿ? ಆಧುನಿಕ ಕೃಷಿ ಹೇಗೆ ಮಾಡಬೇಕು ಅನ್ನೋದನ್ನ ಇಸ್ರೇಲ್ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ. ಮಕ್ಕಳು ಮಾಡಿದ ಉಪಗ್ರಹ ಉಡಾಯಿಸಿದ ದೇಶ. ಕೃಷಿ, ಹೈನುಗಾರಿಕೆ, ತಂತ್ರಜ್ಞಾನ, ಆರ್ಥಿಕತೆ, ಮಿಲಿಟರಿ ಕ್ಷೇತ್ರದಲ್ಲಿ ಮಾತ್ರವಲ್ಲ, ವಿಜ್ಞಾನ ಕ್ಷೇತ್ರದಲ್ಲಿ ಇಸ್ರೇಲ್ ಮುಂಚೂಣಿಯಲ್ಲಿದೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಇಸ್ರೇಲ್ ಒಟ್ಟು ಹದಿಮೂರು ನೊಬೆಲ್ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಅದರಲ್ಲೂ ವಿಜ್ಞಾನ ವಿಷಯದಲ್ಲಿಯೇ ಇಸ್ರೇಲ್ ಆರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದೆ. ಇಸ್ರೇಲ್ನಲ್ಲಿ ನೆಲೆಸಿರುವ ಬಹುತೇಕರು ಸ್ನಾತಕೋತ್ತರ ಪದವೀಧರರಷ್ಟೇ ಅಲ್ಲ, ದೇಶದಲ್ಲಿ ಸಾಕ್ಷರತೆಯ ಪ್ರಮಾಣವೂ ಅಧಿಕವಾಗಿದೆ. ಅಮೆರಿಕದಲ್ಲಿ ಹತ್ತು ಸಾವಿರ ಜನಸಂಖ್ಯೆಗೆ ಎಂಬತ್ತೈದು ಮಂದಿ ಇಂಜಿನಿಯರ್ ಅಥವಾ ವಿಜ್ಞಾನಿಗಳಿದ್ರೆ ಜಪಾನಲ್ಲಿ ಈ ಸಂಖ್ಯೆ ಎಂಬತ್ಮೂರಿದೆ. ಆದರೆ ಇಸ್ರೇಲ್ನಲ್ಲಿ ತಲಾ ಹತ್ತು ಸಾವಿರಕ್ಕೆ ನೂರ ನಲವತ್ತು ಮಂದಿ ಇಂಜಿನಿಯರ್ ವಿಜ್ಞಾನಿಗಳಿದ್ದಾರೆ. ವಿಶ್ವದ ಟಾಪ್ ನೂರು ವಿಶ್ವವಿದ್ಯಾಲಯಗಳ ಪೈಕಿ ಮೂರು ವಿವಿ ಇಸ್ರೇಲ್ನಲ್ಲಿದ್ರೆ ಸ್ವತಃ ಉಪಗ್ರಹ ತಯಾರಿಸಿ ನಭಕ್ಕೆ ಹಾರಿಸುವ ಹತ್ತು ದೇಶಗಳಲ್ಲಿ ಇಸ್ರೇಲ್ ಕೂಡ ಒಂದು. ಅಷ್ಟೇ ಯಾಕೆ, ಶಾಲಾ ಮಕ್ಕಳೇ ತಯಾರಿಸಿದ ಉಪಗ್ರಹವನ್ನ ಹಾರಿಸೋ ಮೂಲಕ ಸೈ ಎನಿಸಿಕೊಂಡಿರುವ ದೇಶವೂ ಹೌದು. ಅತ್ಯಾಧುನಿಕ ಏರ್ಫೋರ್ಸ್, ಇಸ್ರೇಲ್ ಶಕ್ತಿಯೇ ಮೊಸಾದ್. ಇಸ್ರೇಲ್ನ ಗೂಢಾಚಾರ ಸಂಸ್ಥೆಯಾಗಿರುವ ಮೊಸಾದ್ ಬಗ್ಗೆ ಈಗಾಗಲೇ ತಿಳಿಸಿದ್ದೇವೆ. ಶತ್ರು ರಾಷ್ಟ್ರಗಳ ಸಂಹಾರದಲ್ಲಿ ಮೊಸಾದ್ ಎತ್ತಿದ ಕೈ. ವಿರೋಧ ದೇಶಗಳ ಮೇಲೆ ಹೇಗೆ ಆಕ್ರಮಣ ಮಾಡುತ್ತೆ, ವಿರೋಧ ದೇಶಗಳಲ್ಲಿ ಹೇಗೆ ಗೂಢಾಚಾರಿಕೆ ಮಾಡುತ್ತೆ ಅನ್ನೋದನ್ನ ಇರಾನ್ ವಿರುದ್ಧದ ಯುದ್ಧವನ್ನು ನೋಡಿದ್ರೆ ಸಾಕಾಗುತ್ತೆ. ಇಸ್ರೇಲ್ ಗೂಢಾಚಾರಿಕೆ ಗಟ್ಟಿಯಾಗಿದ್ದಷ್ಟೇ ಅತ್ಯಾಧುನಿಕ ಮಿಲಿಟರಿ ಶಕ್ತಿಯನ್ನು ಕೂಡ ಒಳಗೊಂಡಿದೆ. ವಿಶ್ವದ ಶಕ್ತಿಶಾಲಿ ಏರ್ಫೋರ್ಸ್ಗಳ ಪೈಕಿ ಇಸ್ರೇಲ್ನ ಏರ್ಫೋರ್ಸ್ ಕೂಡ ಒಂದು. ವಿಶ್ವದಲ್ಲಿಯೇ ಆಂಟಿ ಬ್ಯಾಲಿಸ್ಟಿಕ್ ದಳ ಹೊಂದಿರುವ ಏಕೈಕ ದೇಶ ಇಸ್ರೇಲ್. ಡ್ರೋನ್, ಮಿಸೈಲ್, ಕ್ಷಿಪಣಿ ದಾಳಿ ನಡೆಸಿದ್ರೆ ಅವುಗಳನ್ನ ಆಕಾಶದಲ್ಲೇ ಹೊಡೆದುರುಳಿಸುವ ತಾಕತ್ತಿರೋದು ಇಸ್ರೇಲ್ ಬಳಿಯಲ್ಲಿ ಮಾತ್ರ. ಇಡೀ ವಿಶ್ವಕ್ಕೆ ಶಸ್ತ್ರಾಸ್ತ್ರಗಳ ರಫ್ತಿನಲ್ಲಿಯೂ ಇಸ್ರೇಲ್ ಮುಂಚೂಣಿಯಲ್ಲಿದೆ. ಅಷ್ಟೇ ಯಾಕೆ, ಭಾರತಕ್ಕೂ ಶೇಕಡ ಮೂವತ್ತರಷ್ಟು ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್ ನೀಡ್ತಿದೆ. ಇಸ್ರೇಲ್ನಲ್ಲಿರುವ ಪ್ರತಿಯೊಬ್ಬ ಪ್ರಜೆ ಕೂಡ ಮಿಲಿಟರಿಯಲ್ ಸೇವೆ ಸಲ್ಲಿಸ್ತಾರೆ. ಅಗತ್ಯ ಬಿದ್ದರೆ ಪ್ರತಿಯೊಬ್ಬರೂ ಕೂಡ ಬಂದೂಕ್ ಹಿಡಿದು ದೇಶ ಕಾಯೋ ಕೆಲಸ ಮಾಡ್ತಾರೆ. ಇಸ್ರೇಲ್ನ ಗೂಢಾಚಾರಿಕೆ ಸಂಸ್ಥೆಯಾಗಿರೋ ಮೊಸಾದ್ ವಿಶ್ವದ ಟಾಪ್ ಐದು ಸಂಸ್ಥೆಗಳಲ್ಲಿ ಒಂದಾಗಿದೆ. ಮಕ್ಕಳಿಗೆ ಶಾಲೆಯಲ್ಲಿ ಸೈಬರ್ ಸೆಕ್ಯುರಿಟಿ, ಆಧುನಿಕ ತಂತ್ರಜ್ಞಾನದ ಕುರಿತು ಬೋಧನೆ ಮಾಡಲಾಗ್ತದೆ. ಒಂದು ಕಾಲದಲ್ಲಿ ಬಡರಾಷ್ಟ್ರವಾಗಿದ್ದ ಈ ಪುಟ್ಟ ವಾಮನ ದೇಶ ಇದೀಗ ವಿಶ್ವದ ಶ್ರೀಮಂತ ದೇಶಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಸರ್ಕಾರದ ಆಡಳಿತ, ಆರ್ಥಿಕ ನೀತಿ, ತಂತ್ರಜ್ಞಾನಗಳ ಬಳಕೆ ಒಂದು ದೇಶವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೆ ಅನ್ನೋದಕ್ಕೆ ಇಸ್ರೇಲ್ ಉತ್ತಮ ಉದಾಹರಣೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಸ್ವಾತಂತ್ರ್ಯ ಪಡೆದಿರೋ ಇಸ್ರೇಲ್ ಇಷ್ಟೊಂದು ಶ್ರೀಮಂತ ದೇಶ ಆಗಿರುವಾಗ ಭಾರತಕ್ಕೆ ಯಾಕೆ ಇದು ಸಾಧ್ಯ ಆಗಿಲ್ಲ ಅನ್ನೋದನ್ನ ಪ್ರತಿಯೊಬ್ಬರು ಯೋಚಿಸಬೇಕಾಗಿದೆ. ಅರವತ್ತು ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ಈ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.